ಅಂಡ್ ಇನ್ನೊಂದು ಕ್ವಿಡ್ ಫೈನಲ್ ಪ್ರೈಸ್ ಹೇಳ್ಬಿಡಿ.
Sir, 2017 model sir.
Okay.
2,75,000 ಕೊಡೋಣ ಸರ್ ಫೈನಲ್.
ಈ ಗಾಡಿ ತಗೊಂಡ್ರೆ ಈ ಗಾಡಿ ಜಾಕ್ ಪಾಟ್. ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, 2009 model sir, 1,85,000 ಕೊಡೋಣ ಸರ್.
1,85,000 ಫೈನಲ್.
ಹೌದೌದು.
ಬನ್ನಿ ಹಂಗೆ ವ್ಯಾಗ್ನರ್ ಹುಡ್ಕೋರ್ಗೆ ವ್ಯಾಗ್ನರ್ ಕೂಡ ಇದೆ, ಒಳ್ಳೆ ಗಾಡಿ, ಫೈನಲ್ ಪ್ರೈಸ್.
2010 model sir, ಬರೀ 2,60,000 ಕೊಡೋಣ ಸರ್.
ಓಕೆ, 2,60,000.
ಹಾ ಹಾ ಹಾ
ಅಂಡ್ ಅದೇ ತರ ಸ್ಯಾಂಟ್ರೋ.
ಸರ್, 2009 model sir.
Okay,
1,55,000 ಕೊಡೋಣ ಸರ್.
1 ಲಕ್ಷ.
55,000 ಕೊಡೋಣ ಸರ್.
ಈ ಗಾಡಿಗಿರೋ ಕ್ರೇಜು ಯಾವ ಗಾಡಿಗೂ ಇರೋದೇ ಇಲ್ಲ. Almost Maruti Suzuki Swift full top end ಗಾಡಿನ ಸರ್ ಇದು?
ಹೌದಾ? ZXI top end 14 model. ಇದು ಬರೀ 4,05,000 ಕೊಡೋಣ ಸರ್.
ಓಕೆ, 4,05,000ಕ್ಕೆ ಫೈನಲ್ ಸರ್.
ಫೈನಲ್ ಮಾಡಿ ಸರ್. ಹೌದೌದು ಸರ್, 4.25 ಲಕ್ಷ ಹೇಳೋದು, ನಿಮ್ ಕಡೆಯಿಂದ ಬಂದು 4,05,000 ಕೊಟ್ಬಿಡೋಣ ಸರ್.
ನಮ್ ಸಬ್ಸ್ಕ್ರೈಬರ್ಸ್ ಏನಾದ್ರು ಬಂದ್ರೆ ಒಂದು ಒಳ್ಳೆ, ಓಕೆ, 4,15,000 ಕೋಟಿಂಗು, 4,05,000ಕ್ಕೆ ಫೈನಲ್ ಮಾಡಿ ಕೊಡ್ತಾರೆ ನಮ್ ಸಬ್ಸ್ಕ್ರೈಬರ್ಸ್ಗೆ.
ಹೌದೌದೌದು ಹೌದೌದು
ಇಕೋ ಹುಡ್ಕೋರ್ಗೆ ಇಕೋ ಇದೆ, ಇದು ಬಂದ್ಬಿಟ್ಟು ನೋಡ್ತಾ ಇರ್ಬೋದು.
ಸರ್, 2013 ಮಾಡಲು ಈಕೋ ಗಾಡಿ ತುಂಬಾ ಚೆನ್ನಾಗಿದೆ, ರನ್ನಿಂಗ್ ಇನ್ನಿಂಗ್ ಎಲ್ಲ.
ಓಕೆ
ಇದು ಬಂದ್ಬಿಟ್ಟು ಫೈನಲ್ ಟು ಫೈನಲ್ 2,75,000 ಆಗುತ್ತೆ ಸರ್.
ಓಕೆ, ಬರೀ 2,75,000.
ಹೌದೌದು ಸರ್.
ನಮ್ ಸಬ್ಸ್ಕ್ರೈಬರ್ಸ್ಗೆ ಬರೀ 2,75,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಾರೆ. ಹಂಗೆ ಹಿಂದಕ್ಕೆ ಬನ್ನಿ.
ಹಾ ಬನ್ನಿ ಬನ್ನಿ, ಹಾ ಬನ್ನಿ ಬನ್ನಿ.
ಸೊ ನೋಡ್ತಾ ಇರ್ಬೋದು, ಟೊಯೋಟಾ ಇನೋವಾ, ಆರಾಮಾಗಿ 6 ಜನ ಕುತ್ಕೊಂಡು ಹೋಗುವಂತ ಗಾಡಿ ಸರ್.
ಹೌದೌದು ಸರ್, 2010 ಮಾಡಲ್ ಸರ್, ಬರೀ 6 ಲಕ್ಷಕ್ಕೆ ಆಗುತ್ತೆ ಸರ್ ಇದು.
ಈ ಕಾರ್ಗೆ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ. ಓಕೆ, 6 ಲಕ್ಷಕ್ಕೆ Innova V version.
V version sir. ಹೌದು ಸರ್, ಹೌದು ಸರ್.
i10ಗೆ ಒಂದ್ ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ i10ಗೆ.
ಸರ್, 2009 ಮಾಡಲು ಆಟೋಮೆಟಿಕ್, ಬರೀ 2,05,000 ಆಗುತ್ತೆ ಸರ್ ಫೈನಲ್.
ಓಕೆ, ಬರೀ 2,05,000ಕ್ಕೆ ಅಷ್ಟೇ.
ಹೌದು ಹೌದು ಸರ್, ಆಟೋಮೆಟಿಕ್ ಸರ್, ಬಹಳ ಜನ ಹುಡುಕ್ತಾ ಇರ್ತಾರೆ ಆಟೋಮೆಟಿಕ್ ಅಂತ.
ಆಟೋಮೆಟಿಕ್ ಗಾಡಿ ಇದು. 2 ಲಕ್ಷಕ್ಕೆ ನಿಮ್ಗೆ ಗಾಡಿ ಸಿಗ್ತೈತೆ, ನೋಡ್ತಾ ಇರ್ಬೋದು.
ಹೌದು ಹೌದು ಹೌದು. ಇದು ಬಂದು ಸರ್ ಒಂದು 83 ಚೇಂಜ್ ಓಡಿದೆ ಸರ್.
Okay,
ಇದು 5,10,000 ಫೈನಲ್ ಮಾಡ್ಬಿಡೋಣ ಸರ್.
5,10,000 final.
ಹೌದು ಸರ್, ಹೌದು sir.
Okay, Ciaz final price.
Sir, 2017 ಮಾಡಲಿ ಸರ್, 5,75,000 ಕೊಡೋಣ ಸರ್.
Okay, ಅಂಡ್ ಅದೇ ತರ ಎಸ್ಪ್ರೆಸೋ ಫೈನಲ್ ಪ್ರೈಸ್
ಸರ್, 3,75,000 ಕೊಡೋಣ ಸರ್, ಆಟೋಮೆಟಿಕ್ ಸರ್.
3,75,000 final.
ಹೌದು ಹೌದು ಹೌದು
Okay, so ನೋಡ್ತಾ ಇರ್ಬೋದು, ವಿಡಿಯೋನ ಎಂಡ್ ಗಂಟ ನೋಡಿ. ಸೊ ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಇಕೋ. ನಿಮ್ಗೆ ಅಡಿಷನಲ್ ಆಗಿ ಕ್ಯಾರಿಯರ್ ಕೂಡ ಬರ್ತೈತೆ, ನೋಡ್ತಾ ಇರ್ಬೋದು. ಅಂಡ್ ಕಾರ್ ಮಾತ್ರ ನೀಟಾಗಿ ಕ್ಲೀನ್ ಆಗೆಲ್ಲ ಇದೆ ಸರ್. ಮಾಡಲ್ ಯಾವ್ದು, ಎಷ್ಟು ರನ್ ಆಗಿದೆ?
ಸರ್, 2019 ಮಾಡಲು ಈಕೋ ಗಾಡಿ ತುಂಬಾ ಚೆನ್ನಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಎಲ್ಲ, ಒಳ್ಳೆ ಇಂಟೀರಿಯರ್ ಇದೆ, ಗಾಡಿ ರನ್ನಿಂಗ್ ಇನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ,
ಇದು ಬಂದ್ಬಿಟ್ಟು ಸರ್ ಫೈನಲ್ ಟು ಫೈನಲ್ 4,75,000 ಕೊಡೋಣ ಸರ್.
4,75,000.
ಹೌದು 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 ಸರ್.
ಸೊ ನೋಡ್ತಾ ಇರ್ಬೋದು, ಟೈರ್ ಕೂಡ ತುಂಬಾ ಚೆನ್ನಾಗಿದೆ, ಅಡಿಷನಲ್ ಆಗಿ ಕ್ಯಾರಿಯರ್ ಕೂಡ ಇದೆ ನಿಮ್ಗೆ. ಅಂಡ್ ಸರ್, ಇದರಲ್ಲಿ AC ಬರುತ್ತಲ್ಲ?
ಹಾ ಹಾ
ಅಂಡ್ ಇದು ಬಂದ್ಬಿಟ್ಟು 7 ಸೀಟರ್ ಗಾಡಿ.
ನಮ್ಮ ಹತ್ರ ಮೂರ್ ಇದೆ ಸರ್, ಈಗ ಮೂರ್ ನಾಲ್ಕು ಗಾಡಿ ಇದೆ ಸರ್. ಈಕೋ ಈಕೋ ನಾಲ್ಕು ಗಾಡಿ ಇದೆ
ಇಕೋ ಮಾತ್ರನೇ ನಾಲ್ಕಿದೆ. ಓಕೆ, ಅಂಡ್ ಸ್ವಿಫ್ಟ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್. ಇದು 2015 ಮಾಡಲು VXI ಗಾಡಿ ತುಂಬಾ ಚೆನ್ನಾಗಿದೆ, ಬಾಡಿ ಲೈನು ಇಂಟೀರಿಯರ್ ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸರ್ 4,75,000 ಕೊಡೋಣ sir. 15 single owner sir.
4,75,000.
ಗಾಡಿ ತುಂಬಾ ಜೆನ್ಯೂನ್ ಇದೆ, ₹1 ಖರ್ಚು ಮಾಡಂಗಿಲ್ಲ, ಗಾಡಿ ನೀಟಾಗಿದೆ ಸರ್.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಸ್ವಿಫ್ಟ್ ಇದೆ, ಡೀಸೆಲ್ ಪೆಟ್ರೋಲ್ ಸರ್ ಇದು?
ಹೌದೌದು ಸರ್. 2015 ಮಾಡಲು Dzire VDI, ಗಾಡಿ ತುಂಬಾ ಚೆನ್ನಾಗಿದೆ.
Okay, VDI
ರನ್ನಿಂಗ್ ಇನ್ನಿಂಗ್ ತುಂಬಾ, ಎಲ್ಲೂ ಡೆಂಟು ಸ್ಕ್ರಾಚಸ್ ಎಲ್ಲ ಒರಿಜಿನಾಲಿಟಿ ಇದೆ. ಫೈನಾನ್ಸ್ ಕೂಡ ಆಗುತ್ತೆ. ಇದು ಬಂದ್ಬಿಟ್ಟು 5,75,000 ಫೈನಲ್ ಮಾಡ್ಬಿಡೋಣ ಸರ್.
5,75,000.
75,000 VDI sir.
VDI 5,75,000.
ಹೌದೌದು, ಇವಾಗ ಗೊತ್ತಿದೆಲ್ಲ ಸರ್ ನಿಮ್ಗೆ, ಮಾರುತಿನಲ್ಲಿ VDI ಇವಾಗ ಡೀಸೆಲ್ ಗಾಡಿ ಡಿಮ್ಯಾಂಡ್ ಇದೆ.
ನಿಮ್ಗೆ ಪವರ್ ಸ್ಟೇರಿಂಗು, AC, ಒಳ್ಳೆ ಮೈಲೇಜ್ ಬರುತ್ತೆ, ಆರಾಮಾಗಿ ಒಂದು 18-20 ಬರುತ್ತೆ ಸರ್.
ಹೌದೌದು ಸರ್. ಹಾ, ಹೌದೌದು.
ಅಂಡ್ ಅದೇ ತರ ಇಕೋ ಸ್ಪೋರ್ಟ್ಸ್
ಈಕೋ ಸ್ಪೋರ್ಟ್ ಇದೆ ನೋಡಿ ಸರ್, 14-15 ಡೀಸೆಲ್ ಗಾಡಿ ತುಂಬಾ ಚೆನ್ನಾಗಿದೆ. ಮ್ಯಾಗ್ ವೀಲ್ ಇದೆ, ಒಳ್ಳೆ ಇಂಟೀರಿಯರ್, ಗಾಡಿ ತುಂಬಾ ಇದೆ. ಇದು ಬಂದ್ಬಿಟ್ಟು 4,75,000 ಫೈನಲ್ ಮಾಡ್ಬಿಡೋಣ ಸರ್. 75,000 ಮಾಡ್ಬಿಡಿ ಸರ್ ಫೈನಲ್.
4,75,000. ಸೊ ನೋಡ್ತಾ ಇರ್ಬೋದು, 4,75,000ಗೆ ನಿಮ್ಗೆ ಇಕೋ ಸಿಗ್ತೈತೆ, ಅದು ಕೂಡ diesel vehicle.
ಹೌದು, Eco sport sir. ಹೌದೌದು
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಸೆಲೇರಿಯಾ ಇದೆ, ನೋಡ್ತಾ ಇರ್ಬೋದು. ಅಂಡ್ ಈ ಸೆಲೇರಿಯಾ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್. 2014 ಮಾಡಲು ಆಟೋಮೆಟಿಕ್ ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ,
ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿ, ಬಹಳ ಜನ ಹುಡುಕ್ತಾ ಇರ್ತಾರೆ ಆಟೋಮೆಟಿಕ್ ಬೇಕಂದು. ಫೈನಾನ್ಸ್ ಕೂಡ ಸಿಗುತ್ತೆ ಇದು. ಇದು ಬಂದ್ಬಿಟ್ಟು ಸರ್ ಫೈನಲ್ ಟು ಫೈನಲ್ 3,20,000 ಮಾಡ್ಬಿಡಿ ಸರ್.
3,20,000.
ಹೌದು, ಸಿಬಿಲ್ ಚೆನ್ನಾಗಿದೆ, ಫೈನಾನ್ಸ್ ಮಾಡ್ಕೊಡ್ತೀನಿ ಸರ್ ಇದಕ್ಕೆ.
ಬರೀ 3,20,000ಕ್ಕೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹಾ, ಹೌದೌದು ಹೌದೌದು.
3,20,000 ಅಷ್ಟೇ.
ಹಾ, ಹೌದೌದು.
ಇದು ಬಂದ್ಬಿಟ್ಟು ಆಟೋಮೆಟಿಕ್ VXI sir ಇದು.
auto, ಹೌದು, VXI ಗಾಡಿ ತುಂಬಾ ಚೆನ್ನಾಗಿದೆ ಇದು.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ ಕಾರ್ ಮಾತ್ರ. ಬರೀ 1 ಲಕ್ಷ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ನಿಮ್ಗೆ ಆರಾಮಾಗಿ ಗಾಡಿ ಸಿಕ್ಬಿಡುತ್ತೆ ನಿಮ್ಗೆ. ಅಂಡ್ ಅದೇ ತರ ಇಲ್ಲಿ ಒಂದು i10 Grand ಇದೆ.
sir. ಇದು automatic sir.
Okay,
i10 Grand Asta, push button start, mag wheel, air bag ಇದೆ. ಗಾಡಿ ತುಂಬಾ ಚೆನ್ನಾಗಿದೆ.
ಫುಲ್ ಟಾಪ್ ಎಂಡ್ ಗಾಡಿ
ಫುಲ್ ಟಾಪ್ ಮಾಡಿ ಫೈನಲ್ 4.5 ಲಕ್ಷಕ್ಕೆ ಫೈನಲ್ ಮಾಡ್ಬಿಡಿ ಸರ್ ಇದು.
ಸರ್, 4.5 ಲಕ್ಷಕ್ಕೆ ಫೈನಲ್.
ಹಾ, ಹೌದು ಹೌದು ಸರ್.
ಸೊ ನೋಡ್ತಾ ಇರ್ಬೋದು, 4,50,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹಾ, ಹೌದೌದು
ಅಂಡ್ ಫೋರ್ಡ್ ಗಾಡಿ ಇದೆ ಒಂದು, ಹೇಳಿ sir.
sir. 2012 model, second owner, diesel, classic, AC, power steering, power window ಇದೆ, ಮ್ಯಾಗ್ ವೀಲ್ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ.
Okay
ರನ್ನಿಂಗ್ ಇದು ಬಂದ್ಬಿಟ್ಟು ಸರ್ 2,65,000 ಫೈನಲ್ ಆಗುತ್ತೆ ಸರ್.
ಸರ್, ಮಾಡಲು 2012 ಡೀಸೆಲ್ ಗಾಡಿ, 2 ಲಕ್ಷ
2012 diesel sir ಇದು. ಹಾ, ಹೌದು ಹೌದು ಸರ್. 2.75ಕ್ಕೆ ಆಗುತ್ತೆ ಸರ್.
2,75,000.
ಹೌದೌದು sir.
Okay,
2010 ಮಾಡಲು i10 sports, gas ಇದೆ, ಪೆಟ್ರೋಲ್ ಇದೆ. ಇದು ಬಂದ್ಬಿಟ್ಟು 2,55,000ಕ್ಕೆ ಆಗುತ್ತೆ ಸರ್.
2,55,000, CNG plus petrol ಗಾಡಿ,
ಹೌದೌದು, LPG.
LPG.
ಹೌದು ಸರ್.
ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಹೋಂಡಾ ಅಮೇಜ್ ನ ಏನಾರು ಹುಡ್ಕೊಂಗಿದ್ರೆ ಇದಕ್ಕಿಂತ ಪ್ರೈಸ್ ನಿಮ್ಗೆ ಆಲ್ಮೋಸ್ಟ್ ಎಲ್ಲೂ ಕೂಡ ಸಿಗಲ್ಲ. ಇದು ಡೀಸೆಲ್ ಪೆಟ್ರೋಲ್?
ಪೆಟ್ರೋಲ್ ಸರ್ ಇದು.
Okay,
15 ಮಾಡಲು ಗಾಡಿ ತುಂಬಾ ಚೆನ್ನಾಗಿದೆ. ಕೊಡೋಟನ್ನ ವಾಶ್ ಯೂಸ್ ಮಾಡ್ಕೊಡ್ತೀವಿ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಫೈನಾನ್ಸ್ ಕೂಡ ಮಾಡ್ಕೊಡ್ತೀವಿ. ಫೈನಲ್ 2,95,000 ಮಾಡ್ಬಿಡಿ ಸರ್. ಹಾ, ಹೌದು ಸರ್, ಮಾಡಿ.
2,95,000 ಅಷ್ಟೇ. ಓಕೆ, ಅಂಡ್ ಅದೇ ತರ ಇಲ್ಲೊಂದು ಸಿಯಾಜ್ ಇದೆ, ಈ ಕಾರ್ ಬಗ್ಗೆ ಡೀಟೇಲ್ಸ್ ಹೇಳಿ.
ಹಾಂ ಸರ್, ಇದು ಬಂದ್ಬಿಟ್ಟು ಸರ್ 5,75,000ಕ್ಕೆ ಆಗುತ್ತೆ ಸರ್. 17 ಮಾಡಲ್ ಸರ್ ಇದು.
ಬರೀ 5,75,000, 2017 ಮಾಡಲು, Petrol sir ಇದು?
ಹಾ, ಹೌದು ಸರ್, ಹೌದು ಸರ್. 17 ಮಾಡಲ್ sir. Petrol.
Okay, ಎಷ್ಟು ರನ್ ಆಗಿದೆ ಸರ್ ಈ ವೆಹಿಕಲ್?
ಇದು ಓಡಿದ್ದು ಒಂದು 80 ಚಿಲ್ಲರೆ ಓಡಿದೆ ಸರ್ ಇದು.
80 ಚಿಲ್ಲರೆ ಹೊಡಿದೆ. ಬರೀ 5,75,000ಗೆ ನಿಮ್ಗೆ ಮಾರುತಿ ಸುಜುಕಿ ಸಿಯಾಜ್.
ಹಾ, ಹೌದು.
ಸೊ ಇದರಲ್ಲಿ ನಿಮ್ಗೆ ಎರಡು air bag, steering mounted controls, leather interiors, 2D audio system ಎಲ್ಲ ಬರುತ್ತೆ ನಿಮ್ಗೆ.
ಹಾ, ಹೌದು.
ಸೊ ನೋಡ್ತಾ ಇರ್ಬೋದು, ಒಂದು ಲಕ್ಸುರಿ ಸೆಡಾನ್ ವೆಹಿಕಲ್ ನಿಮ್ಗೆ ಇಲ್ಲಿ ಅವೈಲೇಬಲ್ ಆಗಿದೆ. ಓನ್ಲಿ 5,75,000. ನಿಮ್ಗೆ ಆರಾಮಾಗಿ ಒಂದು 1.5 lakh down payment ಮಾಡ್ಬಿಟ್ರೆ ಮಿಕ್ಕಿದೆಲ್ಲ ಲೋನ್ ಅಲ್ಲೇ ಮಾಡ್ಕೊಟ್ಬಿಡ್ತಾರೆ. ಅಂಡ್ ಎಸ್ಪ್ರೆಸೋ ಹುಡ್ಕೋರ್ಗೆ ಒಂದು ಆಪ್ಷನ್ ಇದೆ, ಆಟೋಮೆಟಿಕ್ ಎಸ್ಪ್ರೆಸೋ ಗಾಡಿ ಇಲ್ಲಿದೆ. ಹೇಳಿ ಸರ್ ಡೀಟೇಲ್ಸ್.
ಇದು ಬಂದ್ಬಿಟ್ಟು ಸರ್ 3,75,000ಕ್ಕೆ ಆಗುತ್ತೆ ಸರ್ ಇದು.
ಬರೀ 3,75,000.
ಆಟೋಮೆಟಿಕ್ 19 ಮಾಡಲ್ ಸರ್ ಇದು.
ಸರ್, ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ?
ಹಾ, ಹೌದೌದು. Single air bag, AC, 4 4 ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ.
ಹೌದೌದು.
ಅಂಡ್ ಸೊ ನೋಡ್ತಾ ಇರ್ಬೋದು. ಅಂಡ್ ಅದೇ ತರ ಇಲ್ಲೊಂದು ಸ್ಯಾಂಟ್ರೋ ಇದೆ.
ಹಾ ಹಾ
ಈ ಗಾಡಿಗೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು ಬಂದ್ಬಿಟ್ಟು ಸರ್ 1,55,000ಕ್ಕೆ ಆಗುತ್ತೆ ಸರ್.
ಮಾಡ್ಲು ಬರೀ 1,55,000.
ಹಾ, 9 ಮಾಡಲು.
Okay.
ಹೌದೌದು.
And WagonR final price?
10 ಮಾಡಲ್ ಸರ್ ಇದು.
Okay.
2,65,000ಕ್ಕೆ ಆಗುತ್ತೆ ಸರ್, VXI.
2010 ಮಾಡಲು 2,75,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ, VXI ಗಾಡಿ.
ಹಾ, ಹೌದೌದು. ಹಾ, ಹೌದು ಹೌದು ಹೌದು.
ಅಂಡ್ ಅದೇ ತರ ಕ್ವಿಡ್.
ಹಾ, ಹೌದೌದು. ಸರ್, 17 ಮಾಡಲು, 2,75,000 ಆಗುತ್ತೆ ಸರ್.
ಓಕೆ,
ಹಾ, ಹೌದು ಹೌದು ಹೌದು.
2,75,000, 2017 ಮಾಡಲು.
ಹಾ, ಹೌದೌದು.
ಓಕೆ. ಅಂಡ್ ಅದೇ ತರ ಇಲ್ಲೊಂದು i10 ಇದೆ, ಹೇಳಿ ಸರ್.
ಸರ್, 2009 ಮಾಡಲು, 1.85ಕ್ಕೆ ಆಗುತ್ತೆ ಸರ್.
1,85,000, 2009, 1,75,000.
ಹಾ, ಹೌದು ಹೌದು. 9 ಮಾಡಲು ಸರ್. ಹಾ, ಹೌದು ಹೌದು ಸರ್.
ಹೋಂಡಾ ಸಿಟಿ ಹುಡ್ಕೋರ್ಗೆ ಲಕ್ಸುರಿ ಸೆಡಾನ್ ಇದು ಬಂದ್ಬಿಟ್ಟು, ಅದು ಕೂಡ.
ಸರ್, ಹೋಂಡಾ ಸಿಟಿ ಡೀಸೆಲ್ 14 ಮಾಡಲು, ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ,
ಇದು ಬಂದ್ಬಿಟ್ಟು 5,10,000 ಫೈನಲ್ ಮಾಡ್ಬಿಡಿ ಸರ್.
5,10,000ಗೆ ನಿಮ್ಗೆ ಹೋಂಡಾ ಸಿಟಿ ಡೀಸೆಲ್ ಸಿಗ್ತೈತೆ, ನೋಡ್ತಾ ಇರ್ಬೋದು.
ಹಾ, ಆಯ್ತು ಸರ್.
ಸೊ ನಿಮ್ಗೆ ಹೋಂಡಾ ಸಿಟಿಯಲ್ಲಿ ಜಾಸ್ತಿ ಪೆಟ್ರೋಲ್ ಅಂಡ್ ಡೀಸೆಲ್ ಅವೈಲೇಬಲ್ ಆಗಿದೆ.
ಡೀಸೆಲ್ ಗಾಡಿ ಸರ್ ಇದು.
ಅಂಡ್ ಅದು ಕೂಡ ನಿಮ್ಗೆ ಮಿಡಿಲ್ ವೇರಿಯಂಟ್ ಗಾಡಿ ಮಾತ್ರ ಇಂಟೀರಿಯರ್ ಸೂಪರ್ ಆಗಿರುತ್ತೆ. Air bag, ABS, audio system, steering mounted controls, leather interiors, armrest, complete ಆಗಿ ಪ್ಯಾಕ್ಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಕಾರ್ ಮಾತ್ರ ಎಲ್ಲ ಸೂಪರ್ ಆಗಿದೆ. ಎಲ್ಲೋ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೋ ಇಲ್ಲ. ಕಸ್ಟಮರ್ ಎಲ್ಲ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
5,10,000 ಕೊಟ್ಬಿಡೋಣ ಸರ್. ಹಾ, ಹೌದು ಹೌದು ಹೌದು.
5,10,000ಗೆ ID tech diesel. ಇದ್ರಲ್ಲೂ ಕೂಡ ನಿಮ್ಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಬರುತ್ತೆ.
ಒಂದು ಮಿನಿಟ್, ಒಂದು ನಿಮಿಷ ಸರ್.
ಅಂಡ್ ಈ ಸ್ವಿಫ್ಟ್ ಬಗ್ಗೆ ಡೀಟೇಲ್ಸ್ ಹೇಳ್ಬಿಡಿ ಸರ್.
2014 ಮಾಡಲು.
ಓಕೆ.
ಇದು ಬಂದ್ಬಿಟ್ಟು 4,10,000 ಫೈನಲ್ ಮಾಡ್ಬಿಡಿ ಸರ್.
14 ಮಾಡಲು, 4,10,000, ZXI full top end ಗಾಡಿ.
ಹಾ ಹಾ ಹಾ, ಹೌದು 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 ಸರ್.
ಅಂಡ್ ಅದೇ ತರ ಟೊಯೋಟಾ ಇನೋವಾ ಇದೆ, ಹೇಳಿ ಸರ್. ಟೊಯೋಟಾ ಇನೋವಾ 6+1 ಸೀಟಿಂಗ್ ಬಂದ್ಬಿಟ್ಟು ಗಾಡಿ ಮಾತ್ರ ಎಕ್ಸಲೆಂಟ್ ಆಗಿದೆ.
ಬೇಕಾದ್ರೆ
ಬಡ್ಜೆಟ್ ಅಲ್ಲಿ ಏನಾರ ಇನೋವಾ ಹುಡ್ಕಂಗಿದ್ರೆ the best option ನಿಮ್ಗೆ. ಅಂಡ್ ಸರ್, ಈ ಇನೋವಾ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅಂಡ್ ಏನ್ ಪ್ರೈಸ್ ಗೆ ಕೊಡ್ತಿದ್ದೀರಾ?
ಸರ್, ಇದು 6 ಲಕ್ಷಕ್ಕೆ ಆಗುತ್ತೆ ಸರ್ ಫೈನಲ್.
6 ಲಕ್ಷಕ್ಕೆ.
ಹೌದು.
ಮಾಡ್ಲು ಸರ್?
10 ಮಾಡಲು, ವಿ ವರ್ಷನ್.
10 ಮಾಡ್ಲು, ವಿ ವರ್ಷನ್, 6 ಲ್ಯಾಕ್ಸ್ಗೆ ಫೈನಲ್.
ಹಾ, ಹೌದು ಹೌದು. ಹಾ, ಹೌದು ಹೌದು.
ಸೊ ನೋಡ್ತಾ ಇರ್ಬೋದು, 6 ಲ್ಯಾಕ್ಸ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಇದ್ರಲ್ಲೂ ಕೂಡ air bag, ABS, leather interiors ಎಲ್ಲ ಬರುತ್ತೆ. ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಕಾರ್ ಮಾತ್ರ ತುಂಬಾ ಚೆನ್ನಾಗಿದೆ. ಅಂಡ್ ಇನೋವಾ ಬಂದ್ಬಿಟ್ಟು ಆರಾಮಾಗಿ ನಿಮ್ಗೆ 4 to 5 lakhs kilometer ಓಡುವಂತ vehicle. 2.5 V version. ನಿಮ್ಗೆ alloy wheels, reverse parking camera, sensors and spoiler ಎಲ್ಲ ಕೂಡ ಬರುತ್ತೆ. ಕಾರ್ ಎಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ಅದೇ ತರ ಇಕೋ ಪ್ಲಸ್ ಇದೆ, ನೋಡ್ತಾ ಇರ್ಬೋದು. ಆಲ್ರೆಡಿ ಒಂದು ಇಕೋ ತೋರಿಸಿದ್ವಿ, ಎರಡನೇ ಇಕೋ ಹೇಳಿ ಸರ್.
2013 ಮಾಡಲ್ ಸರ್.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ. ಇವಾಗಲೇ ಬಂದಿದೆ, ವಾಶ್ ಗಿಶ್ ಮಾಡಿಲ್ಲ. ಇದು ಬಂದ್ಬಿಟ್ಟು 2,75,000ಕ್ಕೆ ಆಗುತ್ತೆ ಸರ್.
2,75,000, 2013 ಮಾಡಲು, 2,75,000.
ಹಾ, ಹೌದು ಹೌದು ಸರ್. ಹಾ, ಹೌದು ಹೌದು. ಹಾ, ಹೌದು ಹೌದು ಸರ್.
ಸೊ ನೋಡ್ತಾ ಇರ್ಬೋದು, 2,75,000 ಕೊಟ್ಬಿಟ್ರೆ ಆರಾಮಾಗಿ ಸೆವೆನ್ ಮೆಂಬರ್ಸ್ ನೀಟಾಗಿ ಕುತ್ಕೊಂಡು ಹೋಗ್ಬಿಡ್ಬೋದು.
ಹಾ
And i10 final price?
2,05,000 ಮಾಡಿ ಸರ್, ಆಟೋಮೆಟಿಕ್.
ಆಟೋಮೆಟಿಕ್ ಮಾಡಲು
ಹೌದೌದು, 2009 ಸರ್.
9.
ಹೌದು.
ಅಂಡ್ ಅದೇ ತರ ಇಲ್ಲೊಂದು SX4 ಇದೆ, ಅದು ಕೂಡ diesel vehicle, gold colour car ಮಾತ್ರ ಎಕ್ಸಲೆಂಟ್ ಆಗಿದೆ. ಸೊ ಮಳೆ ಬಂದಿರೋದ್ರಿಂದ ಆ ತರ ಕಾಣಿಸ್ತೈತೆ ನಿಮ್ಗೆ.
ಹೌದೌದು
ನೀಟಾಗಿ ವಾಶ್ ಮಾಡಿ ಕೊಟ್ಬಿಡ್ತಾರೆ.
ಹೌದೌದೌದು sir.
ಅಂಡ್ ಎಷ್ಟು ಚೆನ್ನಾಗಿದೆ ಇದು SX4?
2012 model diesel VDI.
Okay,
ಇದು ಬಂದ್ಬಿಟ್ಟು ಸರ್ 2,95,000 ಆಗುತ್ತೆ ಸರ್ ಇದು.
2,95,000ಗೆ ನಿಮ್ಗೆ ಲಕ್ಸುರಿ ಸೆಡಾನ್. ಇದು ಬಂದ್ಬಿಟ್ಟು ತುಂಬಾ ಸ್ಪೇಷಿಯಸ್ ಆಗಿರುತ್ತೆ.
ಹೌದು ಹೌದು ಹೌದು
ಎಷ್ಟು ಸ್ಪೇಷಿಯಸ್ ಆಗಿರುತ್ತೆ ಅಂದ್ರೆ ಈ ಗಾಡಿ ನಾವ್ ಹೇಳಲೇಬೇಕಾಗಿಲ್ಲ. ಸೊ ನೀವು ಆ ಎಕ್ಸ್ಪೀರಿಯನ್ಸ್ ನ ಫೀಲ್ ಮಾಡ್ಬೋದು ಕಾರ್ ಏನಾರ ತಗೊಂಡ್ರೆ. ನೋಡಿ, ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ತುಂಬಾ ಚೆನ್ನಾಗಿದೆ. Power steering, power window, 2 DIN audio system, leather interiors ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ಅಂಡ್ ಸರ್, ಇದು ಡೀಸೆಲ್ ವೆಹಿಕಲ್ ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಬಂದ್ಬಿಟ್ಟು ಸರ್ ಒಂದು 88 ಚೇಂಜ್ ಓಡಿದೆ sir.
Sir, ownership sir?
Owner second owner sir.
Second owner. Sir, ಈ ಗಾಡಿ ಏನ್ ಹೇಳಿದ್ದು ಪ್ರೈಸ್?
ಹಾಂ, 295 ಕೊಡೋಣ ಸರ್.
2,95,000.
ಹೌದೌದು, ಫೈನಾನ್ಸ್ ಕೂಡ ಮಾಡಿಸ್ಕೊಡ್ತೀನಿ ಸರ್ ಇದು.
ಫೈನಾನ್ಸ್ ಕೂಡ ಆಗುತ್ತೆ ಆರಾಮಾಗಿ.
ಹೌದೌದು ಹೌದೌದು.
2,95,000 ಅಂದ್ರೆ 1 ಲ್ಯಾಕ್ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಮಿಕ್ಕಿದ್ದೆಲ್ಲ ಲೋನ್ ಆಗ್ಬಿಡುತ್ತೆ ಆರಾಮಾಗಿ.
ಹಾ ಹೌದೌದೌದು
ಅಂಡ್ ಇದರಲ್ಲಿ ನಿಮ್ಗೆ ಅಲೈ ವೀಲ್ಸ್ ಕೂಡ ಬರುತ್ತೆ. ಅಂಡ್ ಗಾಡಿ ರೆಡ್ ಕಲರ್. ಸರ್, ಇದು ಡೀಸೆಲ್ ಪೆಟ್ರೋಲ್ ಸರ್ ಇದು?
ಸರ್. ಪೆಟ್ರೋಲ್ ಇದು.
ಓಕೆ,
2019 ಮಾಡಲ್ ಸರ್ ಇದು. 19 ಮಾಡಲ್ ಡೆಲ್ಟಾ.
2019 ಮಾಡಲು ಡೆಲ್ಟಾ. ಓಕೆ
ಮ್ಯಾಗ್ ವೀಲ್, ಏರ್ ಬ್ಯಾಗು, ಒಳ್ಳೆ ಸಿಸ್ಟಮ್, ಇಂಟೀರಿಯರ್ ತುಂಬಾ ಚೆನ್ನಾಗಿದೆ ಸರ್.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ರ?
6.25ಕ್ಕೆ ಫೈನಲ್ ಮಾಡ್ಬಿಡಿ ಸರ್.
6,25,000.
ಹೌದು ಸರ್, ಹೌದು ಸರ್.
ಓಕೆ, ಜಸ್ಟ್ 6,25,000ಗೆ ನಿಮ್ಗೆ ಡೆಲ್ಟಾ ವೇರಿಯಂಟ್ ಕೊಡ್ತಿದ್ದಾರೆ.
ಹೌದೌದು ಸರ್.
ಅದು ಕೂಡ ಪೆಟ್ರೋಲ್ ಗಾಡಿ ಅಲ್ವಾ ಸರ್ ಇದು?
ಹೌದೌದೌದು
Okay, 100% showroom service track ಇರುತ್ತೆ.
ಹೌದೌದು.
i20 ಹುಡುಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ, ಹೇಳಿ.
2014 ಮಾಡಲು, ಬರೀ 54,000 ಚೇಂಜ್ ಓಡಿದೆ.
ಓಕೆ,
ಗಾಡಿ ತುಂಬಾ ಚೆನ್ನಾಗಿದೆ. ವಾಶ್ ಗೀಶ್ ಮಾಡಬೇಕು, ವಾಶ್ ಮಾಡಿ ಇಂಟೀರಿಯರ್ ಒಂದು ಕ್ಲೀನ್ ಮಾಡ್ಬಿಟ್ಟು ನೀಟಾಗಿದೆ. ಇದು ಮಾಡ್ಬಿಟ್ಟು 5.5 ಲಕ್ಷಕ್ಕೆ ಫೈನಲ್ ಮಾಡ್ಬಿಡಿ ಸರ್.
5.5 ಲಕ್ಷಕ್ಕೆ ಫೈನಲ್.
ಹೌದು ಹೌದು sir.
Okay, petrol vehicle sir ಇದು?
ಹೌದು ಸರ್, ಪೆಟ್ರೋಲ್ ಪೆಟ್ರೋಲ್.
5,25,000.
5 ಲಕ್ಷ ಫೈನಲ್, 5.5ಕ್ಕೆ ಫೈನಲ್ ಮಾಡ್ಬಿಡಿ ಸರ್.
5.5, 5.50?
ಹೌದು ಸರ್, 5.50 ಫೈನಲ್ ಮಾಡಿ ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು, ನಾವು i20 ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ತುಂಬಾನೇ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ. Steering mounted controls, air bag, ABS, ನಿಮ್ಗೆ ಫ್ಯಾಬ್ರಿಕ್ ಸೀಟ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. And reverse parking camera sensors ಕೂಡ ಎಲ್ಲ ಬರುತ್ತೆ. VVT sports variant i20. And ಅದೇ ತರ ಕ್ವಿಡ್ ಹಿಡ್ಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ, ಹೇಳಿ ಸರ್.
ಸರ್, 2016 ಮಾಡಲು ಇದು ಕ್ವಿಡ್ಡು, ಗಾಡಿ ತುಂಬಾ ಚೆನ್ನಾಗಿದೆ, RXT.
ಓಕೆ,
ಇದು ಬಂದ್ಬಿಟ್ಟು ಸರ್ 2.75 ಆಗುತ್ತೆ ಸರ್.
ಬರೀ 2,75,000.
ಹೌದು ಹೌದು ಹೌದು.
ಓಕೆ, ಅಂಡ್ ಜಾಜ್ ಇದೆಯಾ ಸರ್?
2017 ಮಾಡಲ್ ಪೆಟ್ರೋಲ್, ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ,
ವಾಶ್ ಗೀಶ್ ಮಾಡ್ಬೇಕು, ಮರದ ಕೆಳಗಡೆ ನಿಲ್ಸಿದೀವಿ. 4.25ಕ್ಕೆ ಫೈನಲ್ ಮಾಡ್ಬಿಡಿ ಸರ್.
4,25,000 final.
ಹೌದು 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 sir.
And IndiGo CS car ಮಾತ್ರ ತುಂಬಾ ಚೆನ್ನಾಗಿದೆ. ಲೋ ಬಡ್ಜೆಟ್ ಅಲ್ಲಿ ನಿಮ್ಗೆ ಒಂದು ಒಳ್ಳೆ ಕಾರು, ಫ್ಯಾಮಿಲಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ.
ಹೌದು.
ನಾವು ವರ್ಷಕ್ಕೆ ಎರಡ್ ಸಲ ಮೂರ್ ಸಲನೇ ಈಚೆ ಹೋಗ್ತೀವಿ. ಫ್ಯಾಮಿಲಿ ಎಲ್ಲ ಹೋದಾಗ ಮಾತ್ರನೇ ಕಾರ್ ತೆಗಿತೀವಿ. ಸಿಂಗಲ್ ಓನರು, ಇದಕ್ಕಿಂತ ಬೆಸ್ಟ್ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಎಲ್ಲೂ ಹುಡುಕಿದ್ರು ಸಿಗಲ್ಲ. ಪೆಟ್ರೋಲ್ ವೆಹಿಕಲ್, ಕಾರ್ ಮಾತ್ರ ಎಕ್ಸ್ಟ್ರಾ ಸೂಪರ್ ಆಗಿರುತ್ತೆ ಕಾರ್ ಮಾತ್ರ. ಅಂಡ್ ಹೇಳಿ ಸರ್.
2011 ಮಾಡಲ್ ಪೆಟ್ರೋಲ್, ಇದು ಬಂದ್ಬಿಟ್ಟು 1,75,000ಕ್ಕೆ ಮಾಡ್ಬಿಡಿ ಸರ್ ಫೈನಲ್.
1,75,000 final.
ಹೌದು ಹೌದು ಹೌದು.
Sir, cargo van ಏನಾರು ಇದೆಯಾ ಸರ್?
ಇದೆ ಸರ್. 2012 ಮಾಡಲು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀವಿ. 1,10,000 ಮಾಡಿ ಸರ್.
1,10,000 ಫೈನಲ್.
ಹೌದು ಹೌದು ಸರ್.
ಓಕೆ, ಅಂಡ್ ಅದೇ ತರ ಇಲ್ಲೊಂದು ಟೊಯೋಟಾ ಇನೋವಾ ಇದೆ, ಹೇಳಿ ಸರ್.
ಸರ್, 2012 ಮಾಡಲು. ಇದು ಬಂದ್ಬಿಟ್ಟು ಸರ್ 7,85,000 ಮಾಡ್ಬಿಡಿ ಸರ್ ಫೈನಲ್. ಹಾ ಹೌದು, ಮ್ಯಾಗ್ Wheel, air bag ಎಲ್ಲ ಬರುತ್ತೆ, ರೂಫ್ ಎಲ್ಲ ಬರುತ್ತೆ ಸರ್.
7,85,000 final.
ಕ್ಲೀನ್ ಆಗಿ wash ಮಾಡ್ಬೇಕಾಗುತ್ತೆ ಸರ್ ಗಾಡಿ.
Okay okay, 7,85,000 final.
85,000 ಮಾಡ್ಬಿಡಿ ಸರ್.
Okay, i10 ಹುಡ್ಕೋರ್ಗೆ ಒಂದು ಆಪ್ಷನ್ ಇದೆ, ಹೇಳಿ ಸರ್.
ಸರ್, 2013 ಮಾಡಲು. ಇದು ಬಂದ್ಬಿಟ್ಟು ಸರ್ 2,85,000 ಫೈನಲ್ ಮಾಡಿ ಸರ್.
2,85,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ.
ಹಾ ಹೌದು, 13 ಮಾಡಲು, ಫೈನಾನ್ಸ್ ಕೂಡ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ಸೊ ಮಾರುತಿ ಸುಜುಕಿ ಇದು ಬಂದ್ಬಿಟ್ಟು ಸಿಯಾಜು VDI ಗಾಡಿನ ಸರ್ ಇದು?
ಹೌದು. ಹೌದೌದು, VDI plus.
Okay
ಇದು HVSS engine, diesel ಗಾಡಿ.
okay,
ಗಾಡಿ ತುಂಬಾ ಚೆನ್ನಾಗಿದೆ, 16 ಮಾಡಲು. ಇದು ಬಂದ್ಬಿಟ್ಟು ಸರ್ 6 ಲಕ್ಷ ಫೈನಲ್ ಮಾಡ್ಬಿಡಿ ಸರ್.
ಸೊ ನೋಡ್ತಾ ಇರ್ಬೋದು, ಅಪೋಲೋ ಟೈರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್ 6 ಲಕ್ಷ,
6 ಲಕ್ಷಕ್ಕೆ ಮಾಡಿ ಸರ್ ಫೈನಲ್.
6 ಲಕ್ಷಕ್ಕೆ ಫೈನಲ್ ಸರ್.
ಫೈನಲ್ ಮಾಡಿ.
ಇದು ಡೀಸೆಲ್ ವೆಹಿಕಲ್ ಸರ್ ಇದು?
ಹಾಂ, diesel sir, VDI plus sir ಇದು.
Okay okay okay, VDI plus.
ಹಾಂ ಹೌದೌದು ಹೌದೌದು
So tyre ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಕಾರು ನಿಮಗೆ 100% ಲೋನ್ ಆಗುವಂಥ ವೆಹಿಕಲ್ಲು.
ಹೌದೌದು
ಆ್ಯಂಡ್ ಸಿಯಾಜ್ ಹುಡ್ಕೋರ್ಗೆ ಎರಡು ಗಾಡಿ ಸಿಗುತ್ತೆ ನಿಮಗೆ.
ಹೌದೌದು ಸರ್.
ಆ್ಯಂಡ್ ಸೆಲೆರಿಯಾ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, 2015 ಮಾಡಲು, ಆಟೋಮೆಟಿಕ್ VXI ಇದು.
ಓಕೆ,
ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಜನ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ. ಇದು ಬಂದ್ಬಿಟ್ಟು ಸರ್ ಫೈನಲ್ 3,35,000 ಮಾಡ್ಬಿಡಿ ಸರ್.
3,35,000ಕ್ಕೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
15 ಮಾಡಲು, ಫೈನಾನ್ಸು ಮಾಡಿಸ್ಕೊಡ್ತೀವಿ ಸರ್.
15 ಮಾಡಲು, ಇವನ್ ಫೈನಾನ್ಸ್ ಕೂಡ ಆಗುತ್ತೆ ನಿಮಗೆ.
ಹಾಂ ಹೌದು, ಮಾಡಿಸ್ಕೊಡ್ತೀವಿ.
ಸೊ ನೋಡ್ತಾ ಇರ್ಬೋದು, ಬರೀ 3,35,000ಗೆ ನಿಮಗೆ ಫೈನಾನ್ಸ್ ಕೂಡ ಮಾಡ್ಕೊಡ್ತಾರೆ ನಿಮಗೆ. ಸೆಲೆರಿಯೋ VXI, Celerio ಹುಡ್ಕೋರ್ಗೆ ಹತ್ತತ್ರ ನಿಮಗೆ 4ರಿಂದ 5 ಗಾಡಿ ಸಿಗುತ್ತೆ ನಿಮಗೆ. ಆ್ಯಂಡ್ ಅದೇ ಥರ ಇನ್ನೂ ಒಂದು ಸೆಲೆರಿಯೋ ಆಟೋಮೆಟಿಕ್ ಗಾಡಿ.
ಸರ್, 2014 ಮಾಡಲು, ಆಟೋಮೆಟಿಕ್ ಇದು. ಗಾಡಿ ತುಂಬಾ ಚೆನ್ನಾಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಗಾಡಿ ನೀಟಾಗಿದೆ, ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಇಂಟೀರಿಯರ್ಸು. ಇದು ಕೂಡ ಸೇಮ್ ಆಟೋಮೆಟಿಕ್ ವೆಹಿಕಲ್. ಸೊ ನಿಮಗೆ ಆಟೋಮೆಟಿಕ್ ವೆಹಿಕಲ್ ಹುಡ್ಕಂಗಿದ್ರೆ ನಿಮ್ಗೆ ಹತ್ತತ್ರ ನಿಮಗೆ 4ರಿಂದ 5 ವೆಹಿಕಲ್ಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಈ ಕಾರ್ದು ನಿಮಗೆ ರೇರ್ ಸ್ಪಾಯ್ಲರ್ ಕೂಡ ಸಿಗುತ್ತೆ. ಆಟೋಮೆಟಿಕ್ಕು VXI ಗಾಡಿ. ಸರ್, ಈ ಕಾರ್ಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ
ಸರ್, ಫೈನಲ್ ಟು ಫೈನಲ್ 3,55,000 ಕೊಟ್ಬಿಡಿ ಸರ್.
ಸರ್. 3,55,000 ಫೈನಲ್ಲು.
ಹಾಂ ಹೌದು ಹೌದು
ಓಕೆ, ಆ್ಯಂಡ್ ಅದೇ ಥರ ಆಲ್ಟೋ K10 VXI vehicle ಇದೆ, ಹೇಳಿ ಸರ್.
ಸರ್. 2000 ಇದು ತುಂಬಾ ಚೆನ್ನಾಗಿದೆ, ಎರಡು ಡೆಂಟು ಸ್ಕ್ರಾಚಸ್ ಇಲ್ಲ, AC ಇದೆ, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸರ್ ಫೈನಲ್ ಟು ಫೈನಲ್ 2 ಲಕ್ಷ ಕೊಟ್ಬಿಡೋಣ ಸರ್.
ಸರ್, 2 ಲಕ್ಷಕ್ಕೆ ಫೈನಲ್.
ಹಾ, ಫೈನಲ್ ಮಾಡ್ಬಿಡಿ.
ಸೊ ನೋಡ್ತಾ ಇರ್ಬೋದು, 2 ಲಕ್ಷಕ್ಕೆ ನಿಮಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದೌದು
Swift Dzire VXI, reverse parking sensors ಎಲ್ಲ ಬರ್ತೈತೆ, ಪವರ್ ಸ್ಟೇರಿಂಗು, ಫ್ಯಾಬ್ರಿಕ್ ಸೀಟ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಹೇಳಿ ಸರ್.
ಸರ್, 2015 ಮಾಡಲು, VXI diesel ಇದು. ಗಾಡಿ ತುಂಬಾ ನೀಟ್ ಆಗಿದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ, ಫೈನಾನ್ಸ್ ಮಾಡ್ಕೊಡ್ತೀವಿ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸರ್ 4,45,000 ಫೈನಲ್ ಮಾಡ್ಬಿಡಿ ಸರ್.
4,45,000.
ಹಾ ಹೌದು ಹೌದು ಹೌದು
ಸೊ ನೋಡ್ತಾ ಇರ್ಬೋದು, 4,45,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದು ಹೌದು.
ಅಂಡ್ ಗಾಡಿ ತುಂಬಾ ಚೆನ್ನಾಗಿದೆ, ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಎಷ್ಟು ಚೆನ್ನಾಗಿದೆ ಸರ್ ಇದು?
ಇದು ಬಂದ್ಬಿಡಿ ಸರ್ ಒಂದು 83 ಚೇಂಜ್ ಓಡಿದೆ ಹೆಚ್ಚು ಕಡಿಮೆ.
ಓಕೆ ಸರ್, ಇದು ಹೋಂಡಾ ಸಿಟಿ ಇದೆಯಾ ಬ್ಲ್ಯಾಕ್?
ಹಾ ಇದೆ ಸರ್.
Diesel petrol?
Sir, ಇದು ಪೆಟ್ರೋಲ್, 2010 ಮಾಡಲ್, ಗಾಡಿ ತುಂಬಾ ಚೆನ್ನಾಗಿದೆ, IV tech ಇದು. ಇದು ಬಂದ್ಬಿಟ್ಟು ಸರ್ ಫೈನಲ್ ಟು ಫೈನಲ್ 3,05,000 ಕೊಟ್ಬಿಡಿ ಸರ್.
3,05,000 ಫೈನಲ್.
ಹಾ ಹೌದು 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 ಸರ್.
ಅಂಡ್ ಸ್ಕೋಡಾ ರ್ಯಾಪಿಡ್ ಹೇಳಿ ಸರ್.
ಸರ್, 2014 ಮಾಡಲು, ಡೀಸೆಲ್ ಇದು, ಸ್ಕೋಡಾ ರಾಪಿಡ್ ಗಾಡಿ ತುಂಬಾ ಚೆನ್ನಾಗಿದೆ.
Full top end ಗಾಡಿ.
ವಾಶ್ ಗೀಶ್ ಮಾಡ್ಬೇಕು, ಮ್ಯಾಗ್ ವೀಲ್, ಏರ್ ಬ್ಯಾಗ್ ಎಲ್ಲ ಬರುತ್ತೆ. ಇದು ಬಂದ್ಬಿಟ್ಟು ಸರ್ 3,75,000 ಕೊಟ್ಬಿಡಿ ಸರ್.
ಓಕೆ, ಅಂಡ್ ಅದೇ ತರ ಈ ಒಂದು IndiGo final price?
Sir, 2010-11 diesel ಗಾಡಿ ರನ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ವಾಶ್ ಮಾಡ್ಬೇಕಿದೆಲ್ಲ ಕ್ಲೀನ್ ಆಗಿ. ಗಾಡಿ ಒರಿಜಿನಾಲಿಟಿ ಇದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ. ಇದು ಬಂದ್ಬಿಟ್ಟು ಸರ್ 1,75,000 ಮಾಡ್ಬಿಡಿ ಸರ್.
ಬರೀ 1,75,000ಗೆ ನಿಮ್ಗೆ ಡೀಸೆಲ್ ವೆಹಿಕಲ್, Power steering, AC, leather interiors ಎಲ್ಲ ಬರುತ್ತೆ.
ಹೌದು. ಹೌದು ಹೌದು ಹೌದು. ಹೌದು ಹೌದು ಹೌದು.
ಅಂಡ್ ಸ್ವಿಫ್ಟ್ VDI diesel.
Sir, 2010 ಮಾಡಲು VDI ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ, ಮ್ಯಾಗ್ ವೀಲ್ ಇದೆ. ಇದು ಬಂದ್ಬಿಟ್ಟು ಸರ್ 2,65,000 ಫೈನಲ್ ಮಾಡಿ ಸರ್.
2,65,000.
ಹೌದೌದು.
ಸೊ ಇಲ್ಲೊಂದು ಜೈಲೋ ಕ್ವಾಂಟಮ್ ಇದೆ, ಹೇಳಿ ಸರ್.
ಸರ್, 2013 ಮಾಡಲ್ ಡೀಸೆಲ್ ಗಾಡಿ ತುಂಬಾ ಚೆನ್ನಾಗಿದೆ. ಒಂದು 58,000 60,000 ಚೇಂಜ್ ಓಡಿದೆ.
ಓಕೆ,
ಗಾಡಿ ರನ್ನಿಂಗ್ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸರ್ 2,95,000 ಮಾಡಿ ಸರ್.
2,95,000ಗೆ ನಿಮ್ಗೆ ಜೈಲೋ ಕ್ವಾಂಟಮ್. ಸೊ ಜೈಲೋಗಿಂತ ಸ್ವಲ್ಪ ಚಿಕ್ಕ ಗಾಡಿ ಅಷ್ಟೇ, ಬಟ್ ಆದ್ರೂ ಕೂಡ ಇದು 7 ಸೀಟರ್ ವೆಹಿಕಲ್.
ಕ್ವಾಂಟೋ 7 ಸೀಟರ್ ಸರ್ ಅದು.
ಸೊ ನೋಡ್ತಾ ಇರ್ಬೋದು, ಕಾರ್ ಆಫ್ ರೋಡ್ ಗೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ದೊಡ್ಡ ವೆಹಿಕಲ್, ಕಾರ್ ಮಾತ್ರ ಎಕ್ಸಲೆಂಟ್ ಆಗಿದೆ. ಕ್ವಾಂಟಮ್ C4 variant ಇದು ಬಂದ್ಬಿಟ್ಟು ಲೋ ಬಡ್ಜೆಟ್ ಅಲ್ಲಿ ಕೊಡ್ತಿದ್ದಾರೆ ನಿಮ್ಗೆ ಸರ್. ಮಾಡಿಸ್ಕೊಟ್ಬಿಡ್ತಾರೆ. ಏನ್ ಹೇಳಿ ಸರ್ ಪ್ರೈಸ್ ಇದು?
ಸರ್, 295 ಮಾಡಿ ಸರ್.
2,95,000.
ಹೌದು ಹೌದು ಹೌದು.
So diesel vehicle, C4 variant, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ.
ಹೌದು ಹೌದು sir, ಹೌದು ಹೌದು. ಹಾ ಹಾ
ಅಂಡ್ ಅದೇ ತರ ಇಕೋ ಸ್ಪೋರ್ಟ್ಸ್ ಹುಡ್ಕೋರಿಗೆ ಒಂದು ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ಸೊ ಈ ಗಾಡಿ ಬಂದ್ಬಿಟ್ಟು ಮಿಡಲ್ ವೇರಿಯಂಟ್, ಮಿಡ್ ವೇರಿಯಂಟ್ ಗಾಡಿ. ಸರ್, ಈ ಕಾರ್ ಬಗ್ಗೆ ಹೇಳಿ ಸರ್.
ಸರ್, 2013 ಮಾಡಲು ಡೀಸೆಲ್, ಒಂದು ಆಯಿಲ್ ಸರ್ವಿಸಿಂಗ್ ಮಾಡ್ಕೋಬೇಕು, ಸಣ್ಣ ಪುಟ್ಟ ಟಚ್ ಅಪ್ ಇದೆ. ಇದು ಬಂದ್ಬಿಟ್ಟು ಸರ್ 13 ಮಾಡಲು ಬರೀ 3.5 ಲಕ್ಷಕ್ಕೆ ಆಗುತ್ತೆ ಸರ್ ಫೈನಲ್.
13 ಮಾಡ್ಲು 3.5 ಲಕ್ಷಕ್ಕೆ ನಿಮ್ಗೆ ಫೋರ್ಡ್ ಇಕೋ ಸ್ಪೋರ್ಟ್ ನ ಕೊಡ್ತಿದ್ದಾರೆ. ಸ್ವಲ್ಪ ಆಯಿಲ್ ಚೇಂಜಿಂಗ್ ಮಾಡ್ಕೋಬೇಕು, ಸ್ವಲ್ಪ ಸಣ್ಣ ಪುಟ್ಟ ಲೈಟ್ ಖರ್ಚಿದೆ ಅಷ್ಟೇ.
ಹೌದು. ಹೌದಾ. ಹೌದು ಹೌದು ಹೌದು.
ಸ್ವಲ್ಪ ಒಂದು ಸರ್ವಿಸ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗ್ಬಿಡುತ್ತೆ.
ಹೌದು ಹೌದು, ಒಂದು ಆಯಿಲ್ ಸರ್ವಿಸ್ ಮಾಡ್ಕೋಬೇಕು.
3 ಲಕ್ಷ,
3.5 ಲಕ್ಷಕ್ಕೆ ಫೈನಲ್ ಮಾಡಿ ಸರ್.
3,50,000 final. 13 ಮಾಡ್ಲು Eco Sports middle variant.
ಹೌದು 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 ಹೌದೌದು.
Ertiga diesel final price?
sir, 2013 ಮಾಡಲು ZDI ಇದು ಟಾಪ್ ಎಂಡ್ ಮಾಡಲು. ಇದು ಆಸ್ it ನೀವು ಅವರೇ ರೆಡಿ ಮಾಡ್ಕೊಳ್ಳಂಗಿದ್ರೆ ನೋ ಪ್ರಾಬ್ಲಮ್, ಮಾಡ್ಕೋಬಹುದು. ಇಲ್ಲ ರೆಡಿ ಮಾಡ್ಕೊಳ್ಳೋ ಅಂದ್ರೆ ಮಾಡ್ಕೊಡ್ತೀವಿ ಸರ್. ಆಸ್ it is ಆದ್ರೆ 5,25,000 ಕೊಟ್ಬಿಡೋಣ ಸರ್.
5,25,000 as it is condition.
ಇಲ್ಲ ರೆಡಿ ಮಾಡ್ಕೊಡಿ ಅಂದ್ರೆ 5,65,000 ರೆಡಿ ಮಾಡಿಸ್ಕೊಡ್ತೀವಿ sir.
Okay sir, full top end ಗಾಡಿನ, ZDI,
ಹೌದೌದು. ಹೌದು, ZDI, mag wheel, air bag, ABS ಗಾಡಿ.
steering mounted controls, leather interiors ಎಲ್ಲ ಬರುತ್ತೆ, ನೋಡ್ತಾ ಇರ್ಬೋದು.
ಹೌದೌದು, ಎಲ್ಲ ಇದೆ. ಹೌದು
Diesel car, full top end car ನಿಮ್ಗೆ ಎರ್ಟಿಗಾ ZDI.
ಹೌದೌದು ಹೌದೌದು ಹೌದೌದೌದು.
ಸ್ವಲ್ಪ ಸಣ್ಣ ಪುಟ್ಟ ಖರ್ಚಿದೆ ಲೈಟ್ ಆಗಿ. ಅಂಡ್ ಸ್ವಿಫ್ಟ್ ಬಗ್ಗೆ?
ಸರ್, 2009 ಮಾಡಲು diesel, AC, power steering ಇದೆ, ಮ್ಯಾಗ್ ವೀಲ್ ಇದೆ.
okay,
ಇದು ಬಂದ್ಬಿಟ್ಟು ಸರ್ ಫೈನಲ್ ಟು ಫೈನಲ್ 2,25,000 ಕೊಟ್ಬಿಡೋಣ ಸರ್.
ಅಂಡ್ ಇನ್ನೊಂದು ಜಾಜ್ ಇದೆ,
2009 ಮಾಡಲ್ petrol Jazz, AC, power steering, power window ಇದೆ, ಏರ್ ಬ್ಯಾಗ್ ಇದೆ. ಇದು ಬಂದ್ಬಿಟ್ಟು ಸರ್ 1,95,000 ಮಾಡಿ ಸರ್.
ಜಿಂಗೋ Santro.
2005 ಮಾಡಲ್ ಸಿಂಗಲ್ ಓನರ್, 1,25,000 ಫೈನಲ್ ಮಾಡ್ಬಿಡಿ ಸರ್.
ಅಂಡ್ ಇಕೋ ಇದು ಸ್ಪೋರ್ಟ್ Ford
2012 ಮಾಡಲು ಕ್ಲಾಸಿಕ್, 2,25,000 ಮಾಡಿ ಸರ್. 2012 diesel.
12 diesel, 2,25,000 ಅಷ್ಟೇ.
ಹೌದೌದು. ಹಾ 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 ಹಾ
ಓಕೆ, ಅಂಡ್ ಇಲ್ಲೊಂದು ಹೋಂಡಾ ಸಿಟಿ.
ಸರ್, 2009 ಮಾಡ್ಲು, ಆಟೋಮೆಟಿಕ್ ಟಾಪ್ ಎಂಡ್ ಮಾಡ್ಲು, ಮ್ಯಾಗ್ ವೀಲ್, ಏರ್ ಬ್ಯಾಗ್ ಎಲ್ಲ ಬರುತ್ತೆ. 3,25,000 ಮಾಡಿ ಸರ್ ಇದು.
3,25,000.
25,000 ಮಾಡಿ ಸರ್.
ಅಂಡ್ ಇಲ್ಲೊಂದು ಸ್ಯಾಂಟ್ರೋ.
2018 ಮಾಡ್ಲು, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಒರಿಜಿನಾಲಿಟಿ ಇದೆ, ಏನು ಮಾಡಿಲ್ಲ, ರೆಡಿ ಮಾಡಿಲ್ಲ. ಇದು ಬಂದ್ಬಿಟ್ಟು ಸರ್ 2,85,000 ಫೈನಲ್ ಮಾಡಿ ಸರ್.
2,85,000, 2018 ಮಾಡಲು ಗಾಡಿ.
ಹಾ, 18 ಮಾಡ್ಲು, new shape, new version Santro.
New version Santro, 18 ಮಾಡಲು, 2,85,000.
ಹಾ, ಹೌದೌದು. ಹಾ, 85,000 ಮಾಡ್ಬಿಡಿ.
Okay, Kwid final price?
Sir, 2016 model, single owner, ಬರೀ 2,25,000 ಮಾಡ್ಬಿಡಿ ಸರ್.
Sir, Ford ಏನಾರ ಇದೆಯಾ?
ಅದು ಇದೆ ಸರ್, 2010 11, ಬರೀ 1,65,000 ಕೊಟ್ಬಿಡೋಣ ಸರ್.
ಫೋರ್ಡ್ ಈಗ ಸರ್, ಬರೀ 1,65,000, 2000
ಹಾ, ಹೌದು, ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಮಾಡ್ಕೋಬೇಕು. ಡೀಸೆಲ್ ಗಾಡಿ. ಹಾ, ಹೌದೌದು
diesel car sir, ಬರೀ 1,65,000 ಅಷ್ಟೇ.
ಹೌದೌದೌದು.
ಓಕೆ, ಅಂಡ್ ಇಕೋ ಸ್ಟಾರ್ ಇದೆ, ನೋಡ್ತಾ ಇರ್ಬೋದು, ಹೇಳಿ ಸರ್.
ಸರ್, 2019 ಮಾಡ್ಲು, ಇದು ಏರ್ ಬ್ಯಾಗ್ ಬರುತ್ತೆ, AC ಎಲ್ಲ ಬರುತ್ತೆ, ಗಾಡಿ ಚೆನ್ನಾಗಿದೆ. 4,65,000 ಫೈನಲ್ ಮಾಡ್ಬಿಡಿ ಸರ್.
ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಬರುತ್ತೆ ನಿಮ್ಗೆ.
ಹಾ, ಹೌದೌದು. ಹಾ ಹಾ ಹಾ, ಹೌದು ಹೌದೌದು.
4,65,000, 4,65,000 final. ಅಂಡ್ ಇಲ್ಲೊಂದು ಸ್ವಿಫ್ಟ್ ಇದೆ.
ಇದು ಸರ್, 14 ಮಾಡ್ಲು, i20 diesel ಇದು.
Okay,
Push button start, ಆ ಸ್ಟಾರ್ಟ್, ಟಾಪ್ ಎಂಡ್ ಮಾಡ್ಲು, 5 ಲಕ್ಷ ಫೈನಲ್ ಮಾಡ್ಬಿಡಿ ಸರ್.
5 ಲಕ್ಷ ಫೈನಲ್.
ಹಾ, ಫೈನಾನ್ಸು ಮಾಡ್ಕೊಡ್ತೀವಿ ಸರ್.
ಫೈನಾನ್ಸ್ ಕೂಡ ಆಗುತ್ತೆ ಆರಾಮಾಗಿ.
ಹಾ, ಹೌದೌದು.
ಓಕೆ, ಸೊ ಇಲ್ಲೊಂದು ಆಲ್ಟೋ ಗಾಡಿ ಇದೆ, ಹೇಳಿ ಸರ್.
ಸರ್, 2011 ಮಾಡ್ಲು, ಸೆಕೆಂಡ್ ಓನರು, ಆಲ್ಟೋ LXI, AC, power steering ಇದೆ, ಗಾಡಿ ಒರಿಜಿನಾಲಿಟಿ ಇದೆ, ಎಲ್ಲೂ ಡೆಂಟು ಸ್ಕ್ರಾಚಸ್ ಇಲ್ಲ. ಇದು ಬಂದ್ಬಿಟ್ಟು ಸರ್ ಫೈನಲ್.
ಅಂಡ್ ಇಲ್ಲೊಂದು ಹುಂಡೈ ಜಿಂಗ್ ಸ್ಯಾಂಟ್ರೋ ಇದೆ.
ಸ್ಯಾಂಟ್ರೋ ಇದೆ ಸರ್, 2009 ಮಾಡ್ಲು, ಸೆಕೆಂಡ್ ಓನರು, AC, power steering, power ಇದೆ. ಇದು ಬಂದ್ಬಿಟ್ಟು ಸರ್ 1,55,000ಕ್ಕೆ ಮಾಡ್ಬಿಡಿ ಸರ್ ಫೈನಲ್.
ಬರೀ 1,55,000.
55,000 ಸರ್ ಇದು.
ಅಂಡ್ ಅದೇ ತರ ಇನ್ನೂ ಒಂದು ಆಲ್ಟೋ.
ಆಲ್ಟೋ 2007 ಮಾಡ್ಲು, AC, power steering, LXI. ಇದು ಬಂದ್ಬಿಟ್ಟು ಸರ್ ಫೈನಲ್ ಟು ಫೈನಲ್ 1,05,000 ಕೊಟ್ಬಿಡೋಣ ಸರ್ ಇದು.
ಅಂಡ್ ವ್ಯಾಗ್ನರ್ ಇದೆಯಾ ಸರ್?
ಸರ್, ಇದು ಸ್ಕ್ರಾಪ್ ಗಾಡಿ ಸರ್, 40,000ಕ್ಕೆ ಆಗುತ್ತೆ ಸರ್.
ಬರೀ 40,000 ಅಷ್ಟೇ.
AC, power steering, power window ಇದೆ. ಅವ್ರ ಡಾಕ್ಯುಮೆಂಟ್ ಅವ್ರ ಕಸ್ಟಮರ್ ಹತ್ರ ಮಿಸ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ 40,000ಕ್ಕೆ ಹಳ್ಳಿ ಕಡೆ ಎಲ್ಲಾದ್ರೂ ನಿಮ್ಗೆ ಮನೆಗೆ ಅಲ್ಲಿ ಇದು ಓಡಾಡಕ್ಕೆ ಬೇಕಾಗಿರುತ್ತೆ.
ಬೇಕಾಗುತ್ತೆ ಅಷ್ಟೇ.
ಬರೀ 40,000 ಕೊಡಿ, ತಗೊಂಡೋಗ್ಬಿಡಿ ಸರ್.
ಬರೀ 40,000. ಬಟ್ ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತೀರಾ ಸರ್?
ಬರೀ 40. ಏನಿಲ್ಲ ಸರ್, ಡಾಕ್ಯುಮೆಂಟ್ ಎಲ್ಲ ಮಿಸ್ ಆಗ್ಬಿಟ್ಟಿದೆ. ಅವ್ರು ಮಿಲಿಟರಿ ಅವರು, ಅವ್ರ ಮನೇಲಿ ಮಿಸ್ ಆಗ್ಬಿಟ್ಟಿದೆ ಸರ್.
ಆಗ್ಬಿಟ್ಟೈತೆ. ಓಕೆ.
ಹೌದೌದು.
ಸೊ ಅಂಡ್ ಇಲ್ಲೊಂದು ಸ್ವಿಫ್ಟ್ VDI ಇದೆ.
ಸರ್, 2013 ಮಾಡ್ಲು, VDI sir ಇದು. ಸಣ್ಣ ಪುಟ್ಟ ಇಲ್ಲಿ ಬಂಪರ್ ಸ್ವಲ್ಪ ಕೆಲಸ ಮಾಡಬೇಕು. ಗಾಡಿ ಚೆನ್ನಾಗಿದೆ.
Okay,
VDI, AC, power steering, power window, mag wheel ಇದೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಸರ್ 4,10,000 ಕೊಟ್ಬಿಡಿ ಸರ್ ಫೈನಲ್. ಹಾ, ಹೌದು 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 ಸರ್.
4,10,000 final. ಅಂಡ್ ಅದೇ ತರ ಇಲ್ಲೊಂದು ಕ್ವಿಡ್ ಇದೆ.
ಸರ್, 2016 ಮಾಡಲ್ ಸರ್ ಇದು, ಸಿಂಗಲ್ ಓನರ್, 2.25ಕ್ಕೆ ಮಾಡ್ಬಿಡಿ ಸರ್ ಫೈನಲ್.
ಓಕೆ, ಅಂಡ್ ಅದೇ ತರದೊಂದು ಡೀಸೆಲ್ ವೆಹಿಕಲ್ ರಿಟ್ಜ್ ಇದೆ.
ಸರ್, 2012 ಮಾಡ್ಲು, ಡೀಸೆಲ್ ಗಾಡಿ, 2,65,000 ಫೈನಲ್ ಮಾಡ್ಬಿಡಿ ಸರ್.
2,65,000 ಫೈನಲ್.
ಹೌದೌದೌದು.
ಅಂಡ್ ಅದೇ ತರ ಇದು ಇಕೋ ಹೇಳಿ sir final price.
2019 ಮಾಡಲು, 4.65.
Okay, Eco Star, air ಬ್ಯಾಗು ನಿಮ್ಗೆ, reverse parking sensors, AC ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಹೌದೌದು. ಹೌದೌದು. ಏರ್ bag ಎಲ್ಲ ಬರುತ್ತೆ sir ಗಾಡಿ. ಹೌದೌದೌದು.
ಅಂಡ್ ಅದೇ ತರ ಇನ್ನೂ ಇಷ್ಟೇ ಅಲ್ಲ, ಗಾಡಿ ಇನ್ನೂ ಸುಮಾರಾಗಿದೆ. ಅಂಡ್ ಸ್ವಿಫ್ಟ್ ಗಾಡಿ ಹುಡ್ಕೋರ್ಗು ಸ್ವಿಫ್ಟ್ ಇದೆ.
ಇನ್ನ ತುಂಬಾ ಇದೆ ಗಾಡಿ ಸರ್.
ಅಂಡ್ ಅದೇ ತರ ಒಂದು ಯೆಲ್ಲೋ ಬೋರ್ಡ್ ಕಾರು ಸಿಗುತ್ತೆ ನಿಮ್ಗೆ ಅದೇ ತರ.
ಹೌದೌದು
ಅಂಡ್ ಇಲ್ಲೊಂದು ಫಿಗೋ ಇದೆ, ಹೇಳಿ sir.
Sir, 2000 petrol, 2010 ಮಾಡಲು, 1,65,000 ಸರ್ ಇದು.
Yellow board.
ಹೌದು, ಇದು ಸರ್ ಬರೀ 75,000 ಸರ್ ಇದು.
ಅಂಡ್ ಅದೇ ತರ ಇಲ್ಲೊಂದು ಜಿಂಗೋ.
2000, ಇದು ಬರೀ 1.45ಕ್ಕೆ ಆಗುತ್ತೆ ಸರ್. 2009 ಮಾಡಲು ಸ್ಯಾಂಟ್ರೋ.
1,45,000.
ಹೌದೌದು, 145.
ಇದು
ಜಾಸ್ತಿ. 2010 ಮಾಡಲು, AC, power steering, power mag wheel, air bag ಎಲ್ಲ ಇದೆ. 2,10,000ಕ್ಕೆ ಆಗುತ್ತೆ ಸರ್ ಇದು.
ಡೀಸೆಲ್ ಸರ್ ಇದು?
ಹೌದು, ಪೆಟ್ರೋಲ್.
Petrol vehicle. 2,10,000.
ಹೌದೌದು.
And classic?
Ford Fiesta, 2008 ಮಾಡಲು, AC, power steering, power mag wheel ಎಲ್ಲ ಇದೆ. 1,65,000ಕ್ಕೆ ಆಗುತ್ತೆ ಸರ್.
ಬರೀ 1,65,000.
ಹೌದು.
ಪೆಟ್ರೋಲ್ ಸರ್ ಇದು?
ಹಾ, ಪೆಟ್ರೋಲ್ ಸರ್.
ಅಂಡ್ ಇದು ಜೈಲೋ?
2010 ಮಾಡಲ್ ಸರ್ ಇದು ಗಾಡಿ. ಅದು ಟಾಪು ಬಾನೆಟ್ ಶೇಟ್ ಆಗಿದೆ, ಆಚೆ ನಿಲ್ಸಿ ನಿಲ್ಸಿ. ಇದು ಬಂದ್ಬಿಟ್ಟು 2,75,000 ಫೈನಲ್ ಆಗುತ್ತೆ ಸರ್.
ಬರೀ 2 ಲಕ್ಷ.
8 seater sir ಗಾಡಿ ಇದು.
ಗಾಡಿ, 8 ಸೀಟರ್.
ಹೌದೌದೌದು.
ಅಂಡ್ ಇನ್ನೊಂದು ಯೆಲ್ಲೋ ಬೋರ್ಡ್ ಕಾರ್.
ಇದು ಒಂದು ಬರೀ 65,000ಕ್ಕೆ ಆಗುತ್ತೆ ಸರ್.
ಎ ಸ್ಟಾರ್?
ಏ ಸರ್, ಇದು ಬರೀ 1,55,000ಕ್ಕೆ ಆಗುತ್ತೆ ಸರ್.
1,50,000.
55,000ಕ್ಕೆ ಆಗುತ್ತೆ ಸರ್.
ಅಂಡ್ ಅಲ್ಲಿ ಒಂದು
2015 ಮಾಡಲು ಇಯಾನ್.
ಇಯಾನ್.
ಸಣ್ಣ ಪುಟ್ಟ ಕೆಲಸ ಇದೆ, ಮಾಡ್ಕೋಬೇಕು. ಬರೀ 2 ಲಕ್ಷಕ್ಕೆ ಆಗುತ್ತೆ ಸರ್.
ಸರ್, ಬರೀ 2 ಲಕ್ಷಕ್ಕೆ.
2 ಲಕ್ಷಕ್ಕೆ ಆಗುತ್ತೆ ಸರ್.
ನೋಡ್ತಾ ಇರ್ಬೋದು, ಇಯಾನ್ ಬರೀ 2 ಲಕ್ಷಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದೌದು.
ಅಂಡ್ ಅದೇ ತರ ಇಷ್ಟೇ ಅಲ್ಲ, ಅಂಡ್ ಇಲ್ಲೊಂದು ಡೀಸೆಲ್ ವೆಹಿಕಲ್ ಸ್ವಿಫ್ಟ್ ಇದೆ.
ಸರ್, 2010 ಮಾಡಲು VDI, 2,55,000 ಆಗುತ್ತೆ ಸರ್ ಇದು.
2,55,000 ಡೀಸೆಲ್ VDI ಗಾಡಿ.
ಹಾ, ಹೌದೌದು.
Kwid, Renault.
2017 ಮಾಡಲು ಕ್ಲೈಂಬರ್ ಇದು. AC, power steering, power air bag ಎಲ್ಲ ಇದೆ. ಇದು ಬಂದ್ಬಿಟ್ಟು 2,85,000 ಆಗುತ್ತೆ ಸರ್ ಫೈನಲ್.
2,85,000.
ಹೌದೌದು.
ಅಂಡ್ ಸ್ಯಾಂಟ್ರೋ ಮಾಡ್ಬಿಟ್ಟಿದ್ವಿ ವಿಡಿಯೋ. ಅಂಡ್ ಇದು i20.
Sir, 2010 ಮಾಡಲು ಆಸ್ಟಾ ಇದು. ಟಾಪ್ ಎಂಡ್ ಮಾಡಲು, ಏರ್ ಬ್ಯಾಗ್, ಮ್ಯಾಗ್ ಎಲ್ಲ ಬರುತ್ತೆ. ಇದು ಬಂದ್ಬಿಟ್ಟು ಸರ್ 2,95,000 ಆಗುತ್ತೆ ಸರ್ ಇದು.
2,95,000.
ಹೌದು.
ನಿಮ್ಗೆ ಆಸ್ಟಾ ಫುಲ್ ಟಾಪ್ ಎಂಡ್ ಗಾಡಿ.
ಈ ಕಡೆ, ಈ ಕಡೆ, ಹಿಂಗೆ ಹಿಂಗೆ.
ಅಂಡ್ ಅದೇ ತರ ಇಲ್ಲಿ ಸೆಲೆರಿಯೋ ಹುಡ್ಕೋರ್ಗೆ ಒಂದು ಆಪ್ಷನ್ ಇದೆ.
2016 ಮಾಡಲು ಸರ್, 3,75,000 ಮಾಡಿ ಸರ್.
ಹತ್ತತ್ರ ಸೆಲೆರಿಯೋ ಮಾತ್ರನೇ
ಹೌದು, 16 ಮಾಡಲು ಸರ್. ಹೌದೌದೌದು.
VXI Swift.
ಹೌದು ಸರ್, 2014 ಮಾಡಲು, 4 ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್.
ಅಂಡ್ ಇನ್ನೊಂದು ಸ್ವಿಫ್ಟ್.
ಸರ್, 2020 ಮಾಡಲು, 5.85ಕ್ಕೆ ಆಗುತ್ತೆ ಸರ್.
ಇನ್ನೂ ಒಂದು ಸ್ವಿಫ್ಟ್.
ಸಣ್ಣ ಬಜೆಟ್ ಗಾಡಿ ಅದು, 1,65,000.
ಸ್ವಿಫ್ಟ್.
2006 ಮಾಡಲು.
ABS.
2006, ಹೌದೌದೌದು.
1,65,000 ಫೈನಲ್ ಮಾಡಿ ಕೊಡ್ತಿದ್ದಾರೆ.
65,000 ಸರ್. ಹೌದೌದು.
ಈ ಪ್ರೈಸ್ ಅಲ್ಲಿ ನಿಮ್ಗೆ ಕಾರೇ ಬರಲ್ಲ, ಅಂತದ್ರಲ್ಲಿ ಸ್ವಿಫ್ಟ್ ನ ಕೊಡ್ತಿದ್ದಾರೆ. ಅಂಡ್ ಒಳ್ಳೆ ಬಡ್ಜೆಟ್ ಗಾಡಿ, ನಿಮ್ಗೆ ಆರಾಮಾಗಿ ಓಡಿಸೋಕೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಅದೇ ತರ ಫಿಗೋ ಆಸ್ಪೈರ್.
17 ಮಾಡಲು ಆಸ್ಪೈರ್ ಇದು.
ಸಿಂಗಲ್ ಓನರ್, 4,10,000 ಆಗುತ್ತೆ ಸರ್ ಇದು.
4,10,000 ಫೈನಲ್.
10,000 ಆಗುತ್ತೆ ಸರ್. ಹಾ, ಹೌದು ಹೌದು.
ಓಕೆ, ಸೊ ನೋಡ್ತಾ ಇರ್ಬೋದು, 4,10,000 ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಗಾಡಿಗಳು ಎಲ್ಲ ಎಷ್ಟೊಂದು ವೆಹಿಕಲ್ಸ್ ಎಲ್ಲ ಕಂಪ್ಲೀಟ್ ಆಗೆಲ್ಲ ಸ್ಟಾಕ್ ಇದೆ. ಅದೇ ತರ 60 to 70 vehicles ನಿಮ್ಗೆ ಯಾವಾಗ ಬಂದ್ರು ಸಿಗುತ್ತೆ. ಲೋ ಬಡ್ಜೆಟ್ ಇಂದ ಹಿಡಿದ್ಬಿಟ್ಟು ಹೈ ಬಡ್ಜೆಟ್ ಗಂಟ ಗಾಡಿ ಎಲ್ಲ ಸಿಗುತ್ತೆ. ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಅಲ್ಲೇ ಬರುತ್ತೆ. ಇದು ವಿಜಯನಗರ ನರ್ಸಿಂಗ್ ಹೋಮ್ ಕಾಲೇಜ್ ಬರುತ್ತೆ ನಿಮ್ಗೆ. And name nursing home college ಮುಂದ್ಗಡೆನೆ ನಿಮ್ಗೆ ನೆಕ್ಸ್ಟ್ ಕಾರ್ ಶೋರೂಮ್ ಬರುತ್ತೆ ನಿಮ್ಗೆ. ಸೊ Location, ಫೋನ್ ನಂಬರ್ ಎಲ್ಲ ಪಿನ್ ಮಾಡ್ತೀನಿ, ಅಲ್ಲಿಂದ ನೋಡ್ಕೊಂಡ್ ಬರ್ಬೋದು. Okay, bye, see next day, thank you.